ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಇವತ್ತು 3 ಕಂಟ್ರಿ ನೋಡ್ತೀವಿ ಒಂದೇ ದಿನದಲ್ಲಿ. ಸರ್ ಹೇಗಿದೆ ಯುರೋಪು? ಬ್ಯಾಂಕಿಂಗ್ ಸಿಸ್ಟಮ್ ಸ್ಟಾರ್ಟ್ ಆಗಿದೆ ಇಲ್ಲಿಂದ. ಇವನು ಉಚ್ಚರಿಸಬೇಕಾಗಿತ್ತು.
ಆಮೇಲೆ ಇವ್ರು ನೋಡಿ ಹೆಂಗೆಂಗೋ ಪೋಸ್ಟ್ ಕೊಡ್ತಾರೆ, ಏನಂತ ಅರ್ಥ ಆಗಲ್ಲ.
ಈ ಟೆಕ್ನಾಲಜಿ ಜಪಾನಲ್ಲಿ ಇತ್ತು. ಸೊ ಫಸ್ಟ್ ಟೈಮ್ ನಾನು ಯುರೋಪ್ ಅಲ್ಲಿ ನೋಡ್ತಾ ಇರೋದು. ನೋಡಿರ್ ಬರ್ತೀವಿ.
ಅಂತ
ಜಾಸ್ತಿ ಕಾಟ ಕೊಟ್ಟವ್ರಿಗೆ ಈ ಶೂಲ್ ಅದಿಬೇಕು, ಕಡಿಮೆ ಕಾಟ ಕೊಟ್ಟವ್ರಿಗೆ ಇಲ್ಲೊಂದು ಶೂ ಇದೆ ನೋಡಿ.
ಹಾಂ. ನಮ್ಮ second day of Europe journey start ಮಾಡ್ತಾ ಇದೀವಿ. 8 ಕಂಟ್ರಿಲಿ ಫ್ರಾನ್ಸಿಂದ ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಆಶಾ?
ಬೆಲ್ಜಿಯಂ ಬ್ರೂಸಲ್ಸ್ಗೆ ಹೋಗ್ತಾ ಇದೀವಿ.
ಗುಡ್ ಮಾರ್ನಿಂಗ್, ಶುಭೋದಯ.
Good morning, good morning.
So ಇವತ್ತು ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀವಿ?
Paris to Belgium.
Paris to Belgium. ಎಲ್ಲರೂ ಇವತ್ತು ವಿಶೇಷತೆ ಗೊತ್ತಾ? ಒಂದೇ ದಿನದಲ್ಲಿ ಏನ್ ನೋಡ್ತೀವಿ? ನಿನ್ನೆ ಎಲ್ಲ ಸುಮ್ಮನೆ ನಾನು ಪುರಾಣ ಹೊಡೆದ್ನಪ್ಪ. ಒಂದೇ ದಿನದಲ್ಲಿ
ಯುರೋಪಲ್ಲಿ ನಾಷ್ಟ ಮಾಡ್ತೀವಿ, ಬೆಲ್ಜಿಯಂ ಊಟ ಮಾಡ್ತೀವಿ.
ಸರ್ ಸರ್ ಎಲ್ಲ ತಪ್ಪು. ಸೊ ಎಲ್ಲರೂ ಎಚ್ಚರಿಕೆ ಇದ್ದೀರಾ? ಇವತ್ತು 3 ಕಂಟ್ರಿ ನೋಡ್ತೀವಿ ಒಂದೇ ದಿನದಲ್ಲಿ. 3 ಕಂಟ್ರಿ ನೋಡ್ಕೊಂಡು ಹೋಗ್ತಾ ಇದೀವಿ. ಸೊ ಎಲ್ಲರೂ ಜರ್ನಿಗೆ ರೆಡಿನಾ? Last bench boys all good? ಏನು ಜೋಶ ಇಲ್ಲ ಲಾಸ್ಟ್ ಬೆಂಚಲ್ಲಿ? ಇನ್ನೊಂದು ಸ್ವಲ್ಪ ಹೊತ್ತಾ? ಮಿಕ್ಸ್ಚರು ಕೋಡ್ಬಳೆ ಎಲ್ಲ ರೆಡಿ ಆಗಿದ್ದೀರಾ? ನಮ್ದು ಹಳೇ ಲಾಸ್ಟ್ ಬೆಂಚ್ ಬಾಯ್ಸ್ ನೋಡಿದ್ದೀರಾ? ಹೌದು, ನೋಡಬೇಕು ಹಳೆ ಲಾಸ್ಟ್ ಬೆಂಚ್ ಬಾಯ್ಸ್ ಏನು ಮಾಡ್ತಾರೆ ಅಂತ. ಓಕೆ, ರೆಡಿನಾ ಎಲ್ಲರೂ? Let's explore Europe.
Flying Passport Tours ಕಡೆಯಿಂದ ಇದೇ ಏಪ್ರಿಲ್ 16ನೇ ತಾರೀಕು ನಾವು ಯುರೋಪ್ ಗ್ರೂಪ್ನ ಆರ್ಗನೈಸ್ ಮಾಡಿದ್ದೀವಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City. ಈ 10 ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ. ಎಲ್ಲರೂ ಒಟ್ಟಿಗೆ ಏಪ್ರಿಲ್ 16ನೇ ತಾರೀಕು ಯುರೋಪ್ ಗ್ರೂಪ್ ಟೂರ್ ನೋಡೋಣ, 10 ದೇಶ ನೋಡ್ಕೊಂಬರೋಣ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ.
ಸೊ ನಮ್ಮವರು ಕಾಫಿ, ಟೀ, ಶುಗರ್ ಏನೇನೋ ತಗೊಳ್ತಾ ಇದಾರೆ. ಏನೇನು ತಗೊಂಡ್ರಿ?
ಇವರು ಫೇವ್ರೆಟ್ ಚಾಕ್ಲೇಟ್ ಅಂತೆ.
ಡಿಫ್ರೆಂಟ್ ಆಗಿದೆ ಚಾಕ್ಲೇಟು, ತಗೊಳ್ಳೋಣ ಅಂತ ಇವ್ರು ತಗೊಂಡಿದ್ದಾರೆ.
ಓಕೆ ಓಕೆ, ತಿಂತಾ ಇದ್ದಾರಾ? ಏನು ತಿಂತಾ ಇದ್ದೀರಾ?
ಏನದು?
ಶುಂಠಿ ಪೆಪ್ಪರ್ಮೆಂಟು.
ಏನದು?
ಶುಂಠಿ ಪೆಪ್ಪರ್ಮೆಂಟಾ?
ಚೆನ್ನಾಗಿದ್ಯಾ?
ಚೆನ್ನಾಗಿದೆಯಾ?
ಚೆನ್ನಾಗಿದ್ಯಾ? ಎಂಜಾಯ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿದೆಯಂತೆ. ಆಶಾ ಕಾಫಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದಾರೆ.
ನಾರ್ಮಲ್ ಶಾಪಿನ ನಾನು ಎಲ್ಲ ಕಂಟ್ರಿಲೂ ಹೇಳ್ಕೊಡ್ತೀನಿ ಗೊತ್ತಾ? ಆ್ಯಕ್ಚುಲಿ ಜಪಾನಲ್ಲಿ ಕೂಡ ಹೇಳ್ಕೊಡ್ತೀನಿ. So pay by cash, pay by contactless.
Special coffee ನಂಗಿದು.
ಹೌದಾ? ಸೊ ನಾನು ಕಾಂಟ್ಯಾಕ್ಟ್ಲೆಸ್ಸಲ್ಲಿ ಪೇ ಮಾಡ್ತಾ ಇದ್ದೀನಿ. ಅಂದರೆ ವೈಫ್ ಇದ್ರಲ್ಲಿ ಕ್ರೆಡಿಟ್ ಕಾರ್ಡಲ್ಲೇ ಆಯಿತು ಪೇಮೆಂಟು.
ಇಲ್ಲಿ ಕಾಫಿ ಪ್ರಿಪೇರ್ ಆಗ್ತಾ ಇದೆ.
Drink is being prepared.
ಹಾಂ, ಕ್ಯಾಪಿಚಿನೋ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ಎತ್ಕೊಂಡು ಓಡೋಗ್ತಾ ಇದ್ದಾರೆ. ಏನು ಎತ್ಕೊಂಡು ಓಡೋಗ್ತಾ ಇದ್ದೀರಾ? ಕಾಫಿ ಎತ್ಕೊಂಡು ಓಡೋಗ್ತಾ ಇದ್ದಾರೆ. ಇಲ್ಲೊಬ್ಬರು ಏನು ಕಾಫಿ ತೊಗೊಂಡ್ರಾ? ಕ್ಯಾಪಿಚಿನೋ ತೊಗೊಂಡಿದ್ದಾರೆ. ಐಸ್ ಕ್ರೀಮಾ? ಓ, ಈ ಕೋಲ್ಡ್ಗೆ ಐಸ್ ಕ್ರೀಮು.
ಆಕ್ಚುಲಿ ಇಷ್ಟ ನಂಗೆ.
ಇವ್ರ ಹೆಸರು ರೆಡ್ ಬ್ಯೂಟಿ ಅಂತ. ಹಾಯ್ ಮಾಡಿ. ಇಲ್ಲ, ರೆಡ್ ಬ್ಯೂಟಿ ಅಂತ. ಇಲ್ಲಿ ಕೆಲವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬರು ಏನೋ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಅದು ಏನು ಎಕ್ಸ್ಪ್ಲೋರ್ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಏನು ನೋಡ್ತಾ ಇದ್ದೀರಾ ಸರ್?
ಇವಾಗ ಜಸ್ಟ್ ಒಂದು ಕಾಫಿ ಕುಡಿದ್ವಿ.
ಕಾಫಿ ಕುಡಿದ್ರಾ?
ಚಳಿಗೆ ತುಂಬಾ ಚೆನ್ನಾಗಿ.
ಹಾಂ, ಇದು ನಾವು ರೆಸ್ಟ್ ಸ್ಟೇಷನಲ್ಲಿ ನಿಲ್ಸಿರೋದು ಅಲ್ವಾ? ಏನೋ ಡಿಫ್ರೆಂಟ್ ಆಗಿದೆಯಲ್ಲ ರೆಸ್ಟ್ ಸ್ಟೇಷನ್ಸು. ಆದರೆ ಇನ್ನೊಂದು ನೋಡಿದ್ರಾ, ಅಕಸ್ಮಾತ್ ಏನಾದ್ರು ಸುಸ್ತಾದರೆ ಇಲ್ಲಿ ಹಾಕೊಂಡು ಮಲ್ಕೊಂಬಿಡ್ಬೋದು. ಲಾಂಗ್ ಡ್ರೈವ್ಗೆ ಹೋಗ್ಬೇಕಾದ್ರೆ ಡ್ರೈವರ್ಗಳಿಗೆ ರೆಸ್ಟ್ ಸಿಕ್ದಂಗೆ ಆಗುತ್ತೆ. ಸೊ ಈ ಸ್ಟೇಷನಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಕಾಫಿ ಗೀಫಿ ಕುಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಆಶಾ ಈಗ ಎಲ್ಲರಿಗೂ ಇಲ್ಲಿ ಕಾಫಿ ಮಾಡಿಕೊಡ್ತಾ ಇದ್ದಾರೆ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರಿಗೆ. ಕೆಲವರು ಹಾಂ
So ಆಯ್ತು, ಕಾಫಿ ಆಗ್ತಾ ಇದೆ. ಟೇಸ್ಟ್ ಮಾಡಿದ್ರ ಕಾಫಿನ?
ಹಾ, ಮಾಡಿದ್ವಿ.
ಓಕೆ, ಚೆನ್ನಾಗಿತ್ತಾ?
ಕ್ಯಾಪಚಿನೋ ತಗೊಂಡ್ವಿ. Nice, very nice.
ನಿಮ್ಮ ಡ್ರಿಂಕ್ ಪ್ರಿಪೇರ್ ಆಗ್ತಾ ಇದೆ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಕೆಲವರು ಹೊರಗಡೆ ನಿಂತಿದ್ದಾರೆ. ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಏನು ಅಂತ, ನೋಡೋಣ ಹೆಂಗಿದೆ ಅಂತ. ಇಲ್ಲಿ ನಿಂತಿದ್ದಾರೆ ಕೆಲವರು. ಇಲ್ಲಿ ನಿಂತ್ಕೊಂಡು ಏನೋ ಮಾಡ್ತಾರೆ, ಕಾಫಿ ಗೀಫಿ ಕುಡಿತಾ ಇದ್ದಾರೆ. ಕಾಫಿ ಕುಡಿದ್ರಾ?
ಹಾಂ, ಕುಡಿದ್ವಿ ಕುಡಿದ್ವಿ, ಚೆನ್ನಾಗಿತ್ತು.
ಹ್ಞೂ. ಇದು ನೋಡಿ, ಇದು ಫ್ರಾನ್ಸ್ನ ರೆಸ್ಟ್ ಸ್ಟೇಷನ್ನು. ರೆಸ್ಟ್ ಸ್ಟೇಷನಲ್ಲಿ ಅಲ್ಲಿ ನೋಡಿ, ಅವೆಲ್ಲ ಫುಲ್ಲು ಎಲೆಕ್ಟ್ರಿಕ್ ಚಾರ್ಜಿಂಗ್ ಪಾಯಿಂಟ್ಸ್ ಇದೆ. ಅಲ್ಲೆಲ್ಲ ಎಲೆಕ್ಟ್ರಿಕ್ ಚಾರ್ಜಿಂಗ್ ಪಾಯಿಂಟ್ಸ್ ಇದೆ, ಗ್ಯಾಸ್ ಹಾಕ್ಸ್ಕೊಬೋದು. ಈ ಥರ ಇರುತ್ತೆ. ಇವರ ನಮ್ಮ ಟೂರ್ ಮ್ಯಾನೇಜರು ವಿಜಯ್ ಬಾಬು ಅವರು ಅಂತ. ಸರ್ ನಮಸ್ಕಾರ ಹೇಳ್ಬಿಡಿ ನಮ್ಮ ಕನ್ನಡದವ್ರಿಗೆಲ್ಲ.
ಸರ್ ನಮಸ್ಕಾರ ಸರ್.
ನಮಸ್ಕಾರನಾ.
ಹೌದು ಸರ್.
ಎಲ್ಲರೂ ನಿಮಗೋಸ್ಕರ ನೋಡ್ತಾ ಇದ್ದಾರೆ ನಮ್ಮ ಕನ್ನಡ ಗೈಡ್ ಹೆಂಗಿರ್ತಾರೆ ಅಂತ. ಬೆಲ್ಜಿಯಮಲ್ಲಿ the famous ಮ್ಯಾನಿಕ್ ಪೆನ್ ಪಿಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಹಿಂದೆ ನೋಡ್ತಾ ಇದ್ದೀರಾ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬರ್ತಾ ಇದ್ದಾರೆ ಮ್ಯಾನಿಕನ್ ಪಿಸ್ ನೋಡೋಕ್ಕೆ. ಸೊ ಅವ್ರ ಜೊತೆ ನಾವು ನೋಡೋಣ ಜಾಗನ.
Asha, ARV ಎಲ್ಲಿದ್ದೀವಿ
ನಾವಿವಾಗ ಬೆಲ್ಜಿಯಂ ಅಲ್ಲಿ ಇದ್ದೀವಿ. ಬೆಲ್ಜಿಯಂ ಬ್ರೂಸಾ ಸಿಟಿಲಿ ಇದ್ದೀವಿ. ಸೊ ಯುರೋಪ್ ಹೇಳಿ ಕೇಳಿ ತುಂಬಾ ಆರ್ಕಿಟೆಕ್ಚರ್ಗೆ ತುಂಬಾ ಫೇಮಸ್, ಅಂದ್ರೆ ಬಿಲ್ಡಿಂಗ್ ಆಗಿರ್ಬೋದು ಎಲ್ಲ. ಸೊ ಎಲ್ಲ ಕಡೆಯಿಂದ ಜನ ಬರೋದು ಈ ಥರ ಆರ್ಕಿಟೆಕ್ಚರ್ ಬಿಲ್ಡಿಂಗ್ ನೋಡ್ಲಿಕ್ಕೆ.
ನಾವು? ಈಗ ಬ್ರೂಸಲ್ಸ್ ಬೆಲ್ಜಿಯಮಿಂದ ಅಲ್ಲಿ ನಾವು ಬೆಲ್ಜಿಯಂನ ಮೇನ್ ಪ್ಯಾಲೇಸ್ ನೋಡಕ್ಕೆ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ ನಾವಿವಾಗ.
ಹಲೋ ಭರತ್, ಹಲೋ, ಹಾಯ್ ಮಾಡಿ ಒಂದ್ಸರಿ ಎಲ್ಲರೂ ಒಂದ್ಸರಿ. Hello hello hello. ಬೆಲ್ಜಿಯಮಲ್ಲಿ ಎಲ್ಲ ಜಾಗಗಳು ನೋಡಕ್ಕೆ ಹೋಗ್ತಾ ಇದೀವಿ ಈಗ. ಹಲೋ, ಹಾಂ, ಹಾಯ್.
ಶಿವಾಜಿನಗರದಲ್ಲಿ ಇದು ಅದೊಂಥರ ಅಲ್ಲಿ ಇನ್ನೊಂದು ಏರಿಯಾ ಇದೆಯಲ್ಲ, ಯಾವ್ದು ಹೇಳಿ?
ಹಾಂ, ಶಿವಾಜಿನಗರ್ ಪಕ್ಕನಾ? ಕಾಕ್ಸ್ ಟೌನು.
ಆ ಥರನೇ ಇದು.
ಹಾಂ, ಎಲ್ಲ ಇದು ಸರ್ ಇವ್ರು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಟೂರಿಸ್ಟ್ಗಳು ನಮ್ಮ ಥರನೇ, ಅದಕ್ಕೆ ರಶ್ಶು.
ಡಿಫ್ರೆಂಟ್ ಕಾಂಟಿನೆಂಟ್ ಅಲ್ವಾ?
ಹಾಂ ಹಾಂ ಸರ್, ಹೇಗಿದೆ ಯುರೋಪು? ಬ್ಯೂಟಿಫುಲ್. ನಮ್ಮ ಚಂದ್ರಕಾಂತ ಮೇಡಮ್, ಹೇಗಿದೆ ಯುರೋಪು?
ಸೂಪರ್ ಆಗಿದೆ ಸರ್.
ಹಾಂ,
ಎಲ್ಲ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆಯಪ್ಪ, ತುಂಬಾನೇ ತುಂಬಾನೇ. ನೋಡಿ ಬಿಸಿಲು ಏನು ಅನ್ಸ್ತಾನೆ ಇಲ್ಲ ಇವಾಗ, ತಣ್ಣಗಿದೆ, ಆರಾಮಾಗಿ ವೆದರ್ ಸಖತ್ತಾಗಿದೆ.
ವೆದರ್ ಚೆನ್ನಾಗಿದೆ ಅಲ್ಲ? Centre of the city. ಅಲ್ಲಿ ನೋಡಿ, ನಿಮ್ಗೆ ಅಲ್ಲಿ ಪ್ಯಾಲೇಸ್ ಕಾಣಿಸ್ತಾ ಇದೆ ಅಲ್ಲಿ ಮುಂದೆ ಹೋದರೆ. ಹಾಂ,
ನಾವೀಗ ಸ್ಟಾಕ್ ಮಾರ್ಕೆಟ್ಗೆ ಬಂದಿದ್ದೀವಿ. ಸೊ ಬ್ಯಾಂಕಿಂಗ್ ಸಿಸ್ಟಮ್ ಎಲ್ಲ ಆಯ್ತಲ್ಲ, ನಮಗೆ ATM ಆಗಿರ್ಬೋದು, ಅದೇ NFT ಆಗಿರ್ಬೋದು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಎಲ್ಲ ನಾವೇ ಏನು ಉಪಯೋಗಿಸ್ತಾ ಇದೀವೋ ಅದೆಲ್ಲ ಸ್ಟಾರ್ಟ್ ಆಗಿದ್ದು ಬೆಲ್ಜಿಯಮಿಂದ. ಸೊ ಆ ಸ್ಟಾಕ್ ಮಾರ್ಕೆಟ್ ನೋಡಕ್ ಬಂದಿದ್ದೀವಿ ಇವಾಗ.
ಓಕೆ. ಓ, ಇದು ಬೆಲ್ಜಿಯಂ ಸ್ಟಾಕ್ ಮಾರ್ಕೆಟಾ ಸರ್? ಕೇಳೋಣ ಇವ್ರನ್ನ. ಬೆಲ್ಜಿಯಂ ಸ್ಟಾಕ್ ಮಾರ್ಕೆಟು ಏನು ಹೇಳಿ ಇದು? ಸ್ಟಾಕ್ ಮಾರ್ಕೆಟ್ ಇದು ಬೆಲ್ಜಿಯಂ ಸ್ಟಾಕ್ ಮಾರ್ಕೆಟ್ ಅಂದರೆ ಬ್ಯಾಂಕಿಂಗ್ ಸಿಸ್ಟಮ್ ಸ್ಟಾರ್ಟ್ ಆಗಿದೆ ಇಲ್ಲಿಂದ ಬೆಲ್ಜಿಯಮಲ್ಲಿ. ಸೊ ಎಲ್ಲರೂ ಆ್ಯಕ್ಚುಲಿ ಮಧ್ಯಾಹ್ನ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ, ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಆ್ಯಕ್ಚುಲಿ ಫೋಟೋಸ್ಗಳು ತಗೋತಾ ಇದ್ದಾರೆ.
Una cumbia rachetón. Sus. Un pasito para atrás, pasito para allá. En la
ಇವಾಗ ನಮ್ಮ ಆರ್ಮಿಯವರು ಕರೆಕ್ಟಾಗಿ ಬನ್ನಿ, ಕರೆಕ್ಟಾಗಿ ಕರೆಕ್ಟ್. ನೀವು ಆರ್ಮಿ ಪ್ರೊಫೆಷನ್ ಇದ್ದವರು ಸೆಲ್ಯೂಟ್ ಪರವಾಗಿಲ್ಲ, ಅಡ್ಮಿನಿಸ್ಟ್ರೇಟಿವ್ ಹೇಳ್ಕೊಡಲ್ವ ಸೆಲ್ಯೂಟ್ ಹೊಡಿಯೋದು?
ಟ್ರೈನಿಂಗ್ ನಮ್ಗೆ ಇರತ್ತೆ, ಟ್ರೈನಿಂಗ್ ಅಷ್ಟೇ,
ಹಾಂ, ಮಾಡಿ ಮಾಡಿ, ಒಂದೇ ಒಂದು ಸರಿ ಮಾಡಿ. ಬನ್ನಿ ಬನ್ನಿ ಬನ್ನಿ, ಎಲ್ಲ ಎಲ್ಲ ವಾಮನಸ್ ಹೋಗೋಣ.
ಚೆನ್ನಾಗಿ ಬಂದಿದೆ ಸರ್.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ನಾ ಕೊಡುವ ತೆಂಗಿನಕಾಯನ್ನು. ಎಲ್ಲರೂ ಬನ್ನಿ ಬನ್ನಿ ಹೋಗೋಣ.
ಅಲ್ಲ ಇವಾಗ ಆಯ್ತಲ್ಲ, ಕನ್ನಡದ ಮಕ್ಕಳೆಲ್ಲ
ನೋಡಿದಾಯ್ತಾ ಮಗು ಹುಚ್ಚವಿಯನ್ನ? ಏ, ಇವನು ಹುಚ್ಚವಿಸ್ಬೇಕಾಗಿತ್ತು. ನೀನು ಹೋಗಲ್ಲ, ಹುಚ್ಚವಿಬೇಕಾಗಿತ್ತು ಮಗು ಜೊತೆ.
ಅಲ್ಲಿ ಏನ್ ಮಾಡ್ತಾ
ಮಗು ಏನ್ ಮಾಡ್ತಾ ಇತ್ತು ಅಲ್ಲಿ?
ಜುನ್ನು ಏನ್ ಮಾಡ್ತಾ ಇತ್ತು ಅಲ್ಲಿ?
ಮಗು ಏನ್ ಮಾಡ್ತಾ ಇತ್ತು ಹೇಳು?
ಜುನ್ನು ಏನ್ ಮಾಡ್ತಿತ್ತು?
ಮಗು ಏನ್ ಮಾಡ್ತಾ ಇತ್ತು ಹೇಳು? ಮಾಡಿ ನೀನು ಬೇಗ ಪ್ಯಾಂಟ್ ಫಿಕ್ಸ್ ಮಾಡು, ಹುಚ್ಚು ಮಾಡು.
ತೋರಿಸ್ತಾ.
ಸೊ ಏನು ಮಾಡಿಸ್ಕೊತಾ ಇದ್ದೀರಾ?
ನಾವು ಬೆಲ್ಜಿಯಂ ಬಂದ್ಬಿಟ್ಟು ಬೆಲ್ಜಿಯಂ ವೇಫರ್ಸ್ ತಿಂದಿಲ್ಲ ಅಂದ್ರೆ ಏನು ಉಪಯೋಗ ಅಲ್ವಾ? ಅದಕ್ಕೋಸ್ಕರ ನಾವು ಬೆಲ್ಜಿಯಂ ಬಂದು ಅಲ್ಲಿ ನೋಡಿ ಚಾಕ್ಲೇಟ್ ಫೌಂಟೇನ್ ಇದೆ ಅಲ್ವಾ, ಸೊ ಅದನ್ನ ತಗೊಂಡಕ್ಕೆ ವೇಫರ್ಸ್ ತಗೊಂಡು ಚಾಕ್ಲೇಟ್ ಫೌಂಟೇನ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ.
ಓಕೆ, ನೀವೇನು ಆರ್ಡರ್ ಮಾಡಿದ್ರಿ ಆಶಾ? ನೀವೇನು ಆರ್ಡರ್ ಮಾಡಿದ್ರಿ?
ನಾನು ವೇಫರ್ಸ್ ಮತ್ತೆ ಇದು ಚಾಕ್ಲೇಟ್ ವಿತ್ ಸ್ಟ್ರಾಬೆರಿ ಆರ್ಡರ್ ಮಾಡ್ತೀನಿ.
ಚಾಕ್ಲೇಟ್ ವಿತ್ ಸ್ಟ್ರಾಬೆರಿನಾ? ಸರ್ ನೀವು ತಿನ್ನಲ್ವಾ?
ಏನೋ ಮೇಡಮ್ ಕೊಡಿಸ್ತೀನಿ ಅಂದಿದ್ದಾರೆ, ನೋಡೋಣ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ.
ನೋಡೋಣ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀರಾ? ನೋಡೋಣ ಹೆಂಗೆ ಮಾಡೋದು ಅಂದರೆ ನೋಡಿ, ಅಲ್ಲಿ ಆ ಥರ ಟ್ರೆಡಿಷನಲ್ ವೇಫಲ್ಸ್ ಎಲ್ಲ ಬಿಸಿ ಬಿಸಿ ಮಾಡಿಬಿಟ್ಟು ಚಾಕ್ಲೇಟ್ ಹಾಕ್ಬಿಟ್ಟು ಇಲ್ಲಿ ಈ ಥರ ಫ್ರೆಶ್ ಸ್ಟ್ರಾಬೆರಿ ಹಾಕ್ಬಿಟ್ಟು ಕೊಡ್ತಾರೆ. ಇದು ಟ್ರೆಡಿಷನಲ್ ಸ್ಟೈಲ್. ಎಲ್ಲರೂ ಹೆಂಗೆ ಬಾರಿಸ್ಕೊಂಡು ತಿಂತಾರೆ ನೋಡಿ ಈ ಥರ.
ಈ ಟೆಕ್ನಾಲಜಿ ಜಪಾನಲ್ಲಿ ಇತ್ತು. ಸೊ ಫಸ್ಟ್ ಟೈಮ್ ನಾನು ಯುರೋಪಲ್ಲಿ ನೋಡ್ತಾ ಇರೋದು.
ಹಿಂಗೆ ದುಡ್ಡು ಹಾಕದಾ? ಓ,
ಅಲ್ಲೇ ಬರುತ್ತೆ ಇವಾಗ.
ಓ, ಓಕೆ.
ಜಪಾನ್ ಮತ್ತೆ ಚೈನಾ ಫೇಮಸ್.
ಹಾಂ, ಹೊಸ್ದಾಗಿ ಯೂಸ್ ಮಾಡ್ಕೊಂಡವ್ರೆ.
ನೋಟಿಸ್ ಬರುತ್ತೆ ಗುರು.
ಹಾಂ, ಅಂತ ನಿನ್ನ ದುಡ್ಡೇ ವಾಪಸ್ ಕೊಟ್ಟಿದ್ದು.
ಹೌದು, ಕೊಡ್ತಾರೆ.
ಹೇಳ್ತಾರೆ. ಹ್ಞೂ, ನಿನ್ನ ದುಡ್ಡು ಹಾಕ್ಬೇಕು, ದುಡ್ಡು ಹಾಕಿದ್ರೆ ಚೇಂಜ್ ಬರ್ತದೆ. ಏನು ಹಾಂ, ಏನೋ ತಗೊಂಡ್ರೆ ಮಾತ್ರ ಚೇಂಜ್ ಅಂಗಡಿ ಎಲ್ಲ ಅದು.
ಏನಾದ್ರು ತಗೊಂಡ್ರೆ ಮಾತ್ರ.
ಬೆಲ್ಜಿಯಮ್ದು super special strawberry with chocolate super ಆಗಿದೆ.
ಅಂಕಲ್ ನೋಡಿದೆ, ಕಿರಣ್ ಅಂಕಲ್ಲು ನೋಡಪ್ಪ.
ಹಲೋ.
ಹಾಯ್ ನೋಡಪ್ಪ, ಆಶಾ ಆಶಾ ಅಕ್ಕ ನೋಡಿದೆ, ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರಲ್ಲ, ಫ್ಲೈಯಿಂಗ್ ಪಾಸ್ಪೋರ್ಟ್ ಇವ್ರ ಜೊತೆ ಬಂದಿರೋದು.
ಹಾಯ್ ಹಾಯ್.
ನಮಗೆ ತೋರ್ಸ.
ಒಂದು ತಗೋಬೋದಾಗುತ್ತಾ?
ಹಾಂ, ತಗೊಳ್ಳಿ.
ಮ್ಯಾಮ್ ತಗೊಳ್ಳಿ ಸರ್.
ತಗೊಳ್ಳಿ. ಹಾಂ.
Best.
ಹಾಂ.
Yes please, take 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 take, ಆರಾಮಾಗಿ ತಗೊಳ್ಳಿ.
ಸೊ ಕಿರಣ್ ಅವರೇ,
ಬೆಲ್ಜಿಯಂ ಬ್ರುಸೆಲ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಕ್ಯಾಮ್ರಾಮನ್ ಬಂದ್ಬಿಟ್ಟು ಆ್ಯಂಡ್ ಇವತ್ತು ಆ್ಯಂಕರ್ ಬಂದ್ಬಿಟ್ಟು ನಮ್ಮ ಲಕ್ಷ್ಮಿ ಅವರು ಎಲ್ಲರನ್ನೂ ಮಾತಾಡ್ಸ್ಕೊಂಬರ್ತಾರೆ. ತಗೊಳ್ಳಿ, ಹೋಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಬನ್ನಿ.
ಎಸ್, ಫಸ್ಟಿಂದ ನಿಮ್ಮ ಹತ್ರನೇ ಮಾತಾಡ್ಕೊಂಬರೋಣ.
ಎಲ್ಲ ನಾವು ಇವತ್ತು ಬ್ರೂಸೆಲ್ಸ್ ಬೆಲ್ಜಿಯಮಲ್ಲಿ ಇದ್ದೀವಿ. ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಹೋಗ್ತಾ ಇದ್ದಾರೆ.
ಸರ್, ನೀವು ನನಗೆ ಇವತ್ತು ಏನು ಮೋಸ ಮಾಡಿದ್ದೀರ ಅಂತ ಹೇಳಿ.
ಏನು ಮಾಡಿದ್ದೀವಿ?
ಏನು ಮಾಡಿದ್ದೀರ ಅಂತ ನೆನಪಿಸ್ಕೊಳ್ಳಿ.
ಏನು ಮಾಡಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಯಾಕೆ.
ನಾವಿವಾಗ ಬ್ರೆಜಿಲಲ್ಲಿದ್ದೀವಿ. So it is a very famous for chocolate and also Belgium waffle and French fries. So ಇದು ಬಂದು ಬ್ರೂಸೆಲ್ಸ್ದು ಒಂದು ಸೋಲ್ಸ್ ಅಂತ ಹೇಳ್ತಾರೆ. So this is only for ಒಂದು ಆ್ಯಕ್ಚುಲ್ ಕತೆ ಇದೆ. ಏನು ಕತೆ ಅಂತ ಹೇಳಿದ್ರೆ, ಸೊ ಬ್ರೂಸೆಲ್ಸಲ್ಲಿ ಒಂದು ಫೈರ್ ಆಕ್ಸಿಡೆಂಟ್ ಆಗಿತ್ತು. ಆ ಫೈರ್ ಆಕ್ಸಿಡೆಂಟ್ ಆದಾಗ ಸೊ ಒಂದು ಚಿಕ್ಕ ಮಗು, ಅಂದರೆ ಇನ್ಫ್ಯಾಂಟ್, ಏನಾಗುತ್ತೆ ಅಂದರೆ, baby will come and urinate. So urinate ಆದಾಗ ಏನಾಗುತ್ತೆ ಅಂತಂದರೆ, ಸೊ ಆ ಫೈರೆಲ್ಲ ಹಾರ್ತು ಅಂತ ಒಂದು ಪ್ರತೀತಿ ಇದೆ. ಆ ಪ್ರತೀತಿಗೋಸ್ಕರ ಅದನ್ನೆಲ್ಲರೂ ಫೇಮಸ್ ಆಗಿ ಮಾಡ್ಕೊಂಡಿದ್ದಾರೆ. So this how the Brussels stands monumental. ಇವಾಗ ನಾವು ಶಾಪಿಂಗ್ ಆಯಿತು, ಚಾಕ್ಲೇಟ್ಸ್ ತೊಗೊಂಡಿದ್ದಾಯಿತು. ಸೊ ನಾವು ಇವಾಗ ಹೋಗ್ತಾ ಇರೋದು ನಮ್ಮ ಬಸ್ ಸ್ಟೇಷನ್ಗೆ. ಏನಕ್ಕೆ ಅಂತಂದರೆ, ನಾವು we are all done with our shopping, sightseeing in Brussels. So I am just handing over to Gauri, Putta Gauri.
Photoshoot ನಡೀತಾ ಇದೆ. ಎಷ್ಟು ತೆಗೆದ್ರು ಸಮಾಧಾನ ಇಲ್ವಂತೆ ನಮ್ಮ ಭವ್ಯ ಅವರಿಗೆ. ಪೋಸ್ಗಳು ನೋಡಿ ಹೆಂಗಿದೆ. ಕ್ಯಾಮ್ರಾಮೆನ್ ಚೆನ್ನಾಗೊಂದು ತೆಗಿಯಲ್ಲ, ಸುಮ್ಮನೆ ಫ್ರೀ ಇದ್ದಾರೆ ಅಂತ ತೆಗೆಸ್ಕೊತಾ ಇರ್ತೀವಿ ಅವಾಗವಾಗ. ಏನಂತೀರಾ ಭವ್ಯ ಅವರೇ?
ಹೌದು.
ಅಲ್ವಾ?
ಫೋಟೋ ಅಂದ್ರೆ
ಅಲ್ವಾ? ಆ್ಯಕ್ಚುಲಿ ನಮ್ಮ ಗ್ರೂಪಲ್ಲಿ ಒಬ್ಬರು ಇದ್ದಾರೆ.
ಇದ್ದಾರೆ.
ಇದ್ದಾರೆ, ಬಟ್ ಹೇಳಕ್ಕಾಗಲ್ಲ ಯಾರು ಅಂತ.
ಅವ್ರು ಕಾಣೆಯಾಗಿದ್ದಾರೆ.
ಹಾಂ, ಆಮೇಲೆ ಅವರು ಆ್ಯಕ್ಚುಲಿ ಹೆಂಗೆ ಆಡೋದು ಒಂಚೂರು ಹೇಳ್ತೀರಾ? Hi.
ಅಲ್ಲೇ ಲೋಹಿತ ಅಲ್ಲಿ.
Attitude.
Thank God, I thought it's me.
ಮತ್ತೆ ಸ್ವಲ್ಪ ಶಾಪಿಂಗ್ ಮಾಡಿದ್ದೀವಿ.
ಶಾಪಿಂಗ್ ಮಾಡೋರೆ ಇದು ಇದರಲ್ಲಿ.
ಹಾಂ, ಇದರಲ್ಲಿ.
ಅದ್ರಲ್ಲಿ ಮಾಡಿದ್ದಾರೆ.
ಹಾಂ, ಮಾಡಿದ್ದೀವಿ. ಆಮೇಲೆ ಇವ್ರು ನೋಡಿ ಹೆಂಗೆಂಗೋ ಪೋಸ್ಟ್ ಕೊಡ್ತಾರೆ, ಏನಂತ ಅರ್ಥ ಆಗಲ್ಲ,
ಒಂದು ಫೋಟೋ ತೆಗೀರಿ.
ಏನಂತ ಗೊತ್ತಾಗಲ್ಲ ನೋಡಿ.
So this is called love.
ಏ, ಕ್ಯಾಮ್ರಾ ತಗೊಳ್ಳಿ please.
Hi guys, welcome back. ಸ್ವಲ್ಪ ಫೋಟೋ ಶೂಟ್ ಆದಮೇಲೆ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ನಮ್ಮ ಟೀಮ್ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಲಾಸ್ಟಲ್ಲಿದ್ದೀವಿ, ಮಿಸ್ ಆಗ್ಬಿಟ್ಟಿದ್ದೀವಿ. ಲೊಕೇಶನ್ ನೋಡ್ಕೊಂಡು ಹೋಗ್ಬೇಕು ಇವಾಗ. ಏನಂತೀರಾ?
ಹೌದು, ಲೊಕೇಶನ್ ನೋಡೋಣ ಎಲ್ಲಿದೆ ಅಂತ.
ಹಾಂ.
ನೋಡಿ.
ನೋಡಿ, ಆ್ಯಕ್ಚುಲಿ ಸಿಟಿ ನೋಡಿ ಹೆಂಗಿದೆ ಈ ಸ್ಟ್ರೀಟು. ಓ, ನಮ್ಮ ಬಸ್ಸಲ್ಲಿ ಕಾಯ್ತಾ ಇದೆ. ಅದೇ ನಮ್ಮ ಬಸ್ಸು.
ಇಲ್ಲೆಲ್ಲ ಜೀಬ್ರಾ ಕ್ರಾಸಲ್ಲೇ
ಝೀಬ್ರಾ ಕ್ರಾಸಿಂಗಲ್ಲೇ ಹೋಗಬೇಕು.
ಹಾಗೆಲ್ಲ ರೋಡಲ್ಲಿ ಮಧ್ಯೆ ಮಧ್ಯೆ.
ನಮ್ಮ ಇಂಡಿಯಾ ಥರ ಎಲ್ಲೆಲ್ಲಿ ಬೇಕೋ ನುಗ್ಗೋದಲ್ಲ.
ನಾವು ಬೆಲ್ಜಿಯಮಲ್ಲಿ ಇಂಡಿಯನ್ ರಾಯಲ್ ಪ್ಯಾಲೇಸ್ ಅಂತ ಹೋಟೆಲ್ಗೆ ಊಟಕ್ಕೆ ಬಂದಿದ್ದೀವಿ. ನೋಡೋಣ ಫುಡ್ಡಲ್ಲಿ ಏನೇನಿದೆ ಅಂತ. ಎಲ್ಲರೂ ಮಾಡ್ತಾಯಿದ್ದಾರೆ ಆ್ಯಕ್ಚುಲಿ ಊಟ ಇವಾಗ. ಬಿರಿಯಾನಿ ಇದೆಯೋ ಅನ್ನ ಸಾರು ಇದೆಯೋ ಏನೋ ಗೊತ್ತಿಲ್ಲ, ನಾನು ನೋಡಿಲ್ಲ, ನೋಡ್ಬೇಕು ನಾನು. ಸೊ ಬಾಸ್ಮತಿ ರೈಸು, ವಿಚಿತ್ರವಾದ ದಾಲ್ಗಳು, ಆಮೇಲೆ ಫ್ರೆಂಚ್ ಫ್ರೈಸ್ಗಳು ಏನೇನೋ ಇದೆ. ಹಂಗೆ ತೆಗೆದ್ರೆ ಅಲ್ಲಿ ನಾನ್ ವೆಜ್ ಇದೆ ಆ ಸೈಡು, ಇಲ್ಲಿ ನಾನ್ ವೆಜ್ ಇದೆ. ಸೊ ಒಳ್ಳೆ ಜಾಗ ಇದೆ, ಎಲ್ಲ ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಆಗಿ ತಿಂತಿದ್ದಾರೆ.
Una cumbia rachetón.
Su, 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 sus. Un pasito para atrás.
ಎಲ್ಲಿದ್ದೀವಿ ನಾವೀಗ? ಎಲ್ಲಿದ್ದೀವಿ ನಾವು? ಕರೆಕ್ಟಾಗಿ ಹೇಳಿ, ಎಲ್ಲಿದ್ದೀವಿ? ಏನು ನೋಡಕ್ ಹೋಗ್ತಾ ಇದೀವಿ ಈಗ? ಏನು ಇಲ್ಲ ಗೊತ್ತಿಲ್ಲ, ಕರೆಕ್ಟಾಗಿ ಹೇಳಿ ಎಲ್ಲರೂ. ಆಮ್ಸ್ಟರ್ಡಮ್ ಸಿಟಿ ಟೂರ್ ನೋಡಕ್ ಹೋಗ್ತಾ ಇದ್ದೀರಾ? ಆಮ್ಸ್ಟರ್ಡಮ್ ಅಲ್ಲಿ ಏನೇನ್ ಮಾಡ್ತೀರಾ ಹೇಳಲ್ವಾ? What is in Amsterdam? ಏನ್ ಸರ್, ಎಲ್ಲಿಗೋಗಕ್ ರೆಡಿ ಆಗಿದ್ದೀರಾ ಆಮ್ಸ್ಟರ್ಡಮ್ಗ? ಸರ್ ಮಾತೇ ಬರ್ತಾ ಇಲ್ಲ. ಸೊ ಎಲ್ಲರೂ ಆಮ್ಸ್ಟರ್ಡಮ್ ನೋಡಕ್ ರೆಡಿನಾ? Let's explore Europe. ಎಷ್ಟು ಕಂಟ್ರಿ ನೋಡಿದ್ವಿ? 3 ಕಂಟ್ರಿ ನೋಡಿದ್ವಿ. ಯಾವ್ದ್ಯಾವ್ದು? ಯಾವ ಕಂಟ್ರಿ ನೋಡಿದ್ವಿ ನಾವು? ಜೋರಾಗಿ. ಫ್ರಾನ್ಸ್, ಆಮೇಲೆ ಆಮೇಲೆ ಓಕೆ, ಇವಾಗ ಎಲ್ಲಿದ್ದೀವಿ? Amsterdam. Let's explore Europe. ಜೋರಾಗಿ ಒಂದ್ಸರಿ. Welcome to Netherlands. Happy birthday to. ಇದು ಬೇಡ, ಕನ್ನಡ ಆಡೋಣ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹುಟ್ಟುಹಬ್ಬದ ಶುಭಾಶಯಗಳು ಭವ್ಯ. ಚಪ್ಪಾಳೆ. ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆಮ್ಸ್ಟರ್ಡಮ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಮೂರನೇ ದಿನದ ಜರ್ನಿ. ನಾವು ನೆದರ್ಲೆಂಡ್ಸಲ್ಲಿದ್ದೀವಿ. ನೆದರ್ಲೆಂಡ್ಸಲ್ಲಿ ನಾವು ನೆದರ್ಲೆಂಡ್ಸ್ನ ಹಳ್ಳಿ ಝಾನ್ಸಿ ಶಾನ್ಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಅಲ್ಲಿ ಓಡಾಡ್ತಾ ಇದ್ದಾರೆ. ನೋಡ್ಕೊಂಬರೋಣ ಏನು ಮಾಡ್ತಾ ಇದ್ದಾರೆ ಎಲ್ಲರೂ ಅಂತ. ಏನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಆಶಾ ಇವತ್ತು? ಮೇಡಮ್, ಏನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ?
ನಾವಿವಾಗ the ಬ್ಯೂಟಿಫುಲ್ ಹಳ್ಳಿ, ಅದರ ಆಮ್ಸ್ಟರ್ಡಾಮಿನ ನೆದರ್ಲ್ಯಾಂಡ್ಸ್ ಹಳ್ಳಿ ಜಾನ್ಸೆ ಶಾನ್ಸ್ ಅಲ್ಲಿ ಇದೀವಿ. ಸೊ ಎಲ್ಲರೂ ಎಷ್ಟು ಎಕ್ಸೈಟ್ ಆಗಿದ್ದಾರೆ ಗೊತ್ತಾ? ಚಳಿನೂ ಆಗ್ತಾ ಅದಕ್ಕೆ ಇವತ್ತು.
ಎಲ್ರಿಗೂ ಖುಷಿ ಅದೇ ಅದಕ್ಕೆ.
ಬನ್ನಿ ಬನ್ನಿ ಹೋಗೋಣ. ಅಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಗೈಡು. ಏನು ಸರ್?
ಸರ್, ಯಾರಾದ್ರೂ ಕಾಟ ಕೊಟ್ರೆ ದಯವಿಟ್ಟು ನೋಡಿ, ಈ ಶೂ ಹಾಕೊಂಡು ಹಿಂದೆಯಿಂದ ಒದಿಬೇಕು, ಎಲ್ಲೋಗುತ್ತೆ ಗೊತ್ತಲ್ಲ.
ಹಾಂ, ಎಲ್ಲಿಗೋಗುತ್ತೆ? ಓ, ಆಶೂರಾ?
ಜಾಸ್ತಿ ಕಾಟ ಕೊಟ್ಟವ್ರಿಗೆ ಈ ಶೂಲ್ ಒದಿಬೇಕು, ಕಡಿಮೆ ಕಾಟ ಕೊಟ್ಟವ್ರಿಗೆ ಇಲ್ಲೊಂದು ಶೂ ಇದೆ ನೋಡಿ, ಅದು ಸಾಕು ಅಷ್ಟೇ.
ಹಾಂ, ಇದು ಸಾಕಾ? ಯಾರೋ ಒದ್ದು ಒದ್ದು ಮುರ್ದಾಕೋರು ನೋಡಿ.
ಅದು ಯಾರಿಗೋ ಆಲ್ರೆಡಿ ಎಕ್ಸ್ಪೆರಿಮೆಂಟ್ ಆಗಿದೆ.
ಓ ಹಂಗೆ.
ಗೊತ್ತಲ್ಲ, ಕಾಟ ಕೊಟ್ರೆ ಅದಕ್ಕೆ ಕಾಟ ಯಾರು ಕೊಡೋಕ್ ಹೋಗ್ಬೇಡಿ.
ಸೊ ನೀವು ತಗೊಳ್ತೀರಾ ಇವಾಗ ಅದನ್ನ? ಹ್ಞೂ.
ಅವರು ಇಂಡೈರೆಕ್ಟ್ ಆಗಿ ನನಗೆ ಹೇಳ್ತಾ ಇದ್ದಾರೆ.
ಯಾರು ಕಾಟ ಕೊಟ್ರು ನಿಮಗೆ? ಇವರಾ?
ತುಂಬಾ ಜನ
ಯಾಕ್ರಿ ಕಾಟ ಕೊಡ್ತೀರಾ ಸುಮ್ಮನೆ ಅವ್ರಿಗೆ? ಸರ್ ಒಟ್ಟಲ್ಲಿ ಅದನ್ನ ತಗೋತೀರಾ ಇವಾಗ ಒದಿಯೋಕ್ಕೆ?
ತಗೊಳ್ಳೋಣ ಅಂತ ಒಂದ ಎರಡ.
ಎಷ್ಟಾರು ತಗೊಳ್ಳಿ ಸರ್.
Il legno che usiamo per fare i zoccoli olandesi è salice o pioppo. Questo è pioppo. La lavorazione parte del legno bagnato, quindi è morbido, è facile lavorare. The type of the wood that we use is poplar. We use fresh and wet wood, which makes it easy to work with. Nice and soft. Per lavorare all'esterno usiamo questo coltello. Mentre usiamo scoria per l'interno.
Flying Passport Tours ಕಡೆಯಿಂದ ಇದೇ ಏಪ್ರಿಲ್ 16ನೇ ತಾರೀಕು ನಾವು ಯುರೋಪ್ ಗ್ರೂಪ್ನ ಆರ್ಗನೈಸ್ ಮಾಡಿದ್ದೀವಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City. ಈ 10 ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ. ಎಲ್ಲರೂ ಒಟ್ಟಿಗೆ ಏಪ್ರಿಲ್ 16ನೇ ತಾರೀಕು ಯುರೋಪ್ ಗ್ರೂಪ್ ಟೂರ್ ನೋಡೋಣ, 10 ದೇಶ ನೋಡ್ಕೊಂಬರೋಣ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ.
ಗೈಸ್, ಎಲ್ಲಿ ಹೋಗ್ತಾ ಇದ್ದೀರಾ?
ಹೋಟೆಲ್ ಹೋಗ್ತಾ ಇದೀವಿ.
ಆಮ್ಸ್ಟರ್ಡ್ಯಾಮ್ ಅಲ್ಲಿ ಇದರಲ್ಲಿ ಹಳ್ಳಿಗಳಿಗೆ ಬೋಟಲ್ಲಿ ನೋಡ್ಕೊಂಬರಕ್ಕೆ ಹೋಗ್ತಾವ್ರೆ. ಹೋಗಿ ಮಜಾ ಮಾಡ್ಕೊಂಬನ್ನಿ. ಬಿಯರ್ ಗಿಯರ್ ಕೊಡ್ತಾರೆ, ಆರಾಮಾಗಿ ಕುಡ್ಕೊಂಡು ಹಳ್ಳಿಗಳನ್ನೆಲ್ಲ ನೋಡ್ಕೊಂಬನ್ನಿ. ಅಲ್ಲೇ ಇದ್ಬಿಡ್ಬೇಡಿ, ಬಂದ್ಬಿಡಿ ಆಮೇಲೆ ವಾಪಸ್ಸು.
Bye bye.
Bye bye.